ಒಂದು ಕೊತ್ತನೂರು ಕೆರೆಯ ಒಂದು ಅಂಗಳಕ್ಕೆ ಸುಸ್ವಾಗತ. ಈ ಕೊತ್ತನೂರು ಕೆರೆಯಲ್ಲಿ ನಿಮಗೆ ಏನು ಕಾಣಿಸೋಕ್ಕೆ ಅಂತಂದರೆ, ನೀವು ನೋಡಿ, ಇಲ್ಲಿರುವಂತಹ ಬಹಳ ದೊಡ್ಡ ಒಂದು ಕೆರೆ ಅಂಗಳದಲ್ಲಿ ನಿಮಗೆ ನೀರು ಕಾಣಿಸುತ್ತೆ. ಭಾಳಷ್ಟು ಜಾಸ್ತಿ ಇರುವಂತಹ ಒಂದಿಷ್ಟು ಸಸ್ಯ ರಾಶಿ ಕಾಣುತ್ತೆ. ಬಾ ಇಲ್ಲಿ ನಿಮಗೆ ವಿಹಾರಕ್ಕಾಗಿ ವಾಕಿಂಗ್ಗೆ ಮಾಡಲಿಕ್ಕೂ, ನಡೆದಾಡಲಿಕ್ಕೂ, ಆಟ ಆಡಲಿಕ್ಕೂ ಎಲ್ಲ ವ್ಯವಸ್ಥೆ ಇದೆ. ಇಲ್ಲಿ ಪ ಪಕ್ಷಿಗಳು ಕೂಡ ಬರ್ತಾ ಇರ್ತವೆ, ಭಾಳಷ್ಟು ವಲಸೆ ಪಕ್ಷಿಗಳು ಬರ್ತಾ ಇರ್ತವೆ. ಆಮೇಲೆ ತುಂಬಾ ಒಂದಿಷ್ಟು ಏನು ಚಿಟ್ಟೆಗಳು ನೋಡಿ ಹಾರಾಡ್ತಾ ಇದ್ದಾವೆ. ಸೊ ಹೂವುಗಳಿದ್ದಾವೆ, ಕಾಯಿ ಇದೆ, ಮತ್ತು ಒಳ್ಳೊಳ್ಳೆ ಗಿಡಗಳು ಹಾಕಿದ್ದಾರೆ. ಭಾಳ ಒಳ್ಳೆಯ ವ್ಯವಸ್ಥೆ ಇದೆ ನೋಡಿ. ಹಿಂದ್ಗಡೆ ನಿಮಗೆ ಹಕ್ಕಿಗಳ ಕಲರವ ಕೇಳಿಸ್ತಾ ಇದೆ, ಅದ್ರ ಜೊತೆಗೆ ಕೋಗಿಲೆ ಕೂಡ ಕೂಗ್ತಾ ಇದೆ, ಹದ್ದುಗಳು ಹಾರಾಡ್ತಾ ಇದ್ದಾವೆ. ಇಷ್ಟೆಲ್ಲ ಚಂದ. ಇನ್ನು ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ನೀರೇ ಇಲ್ಲ ನೋಡಿ. ಹಾಂ, ನೀ ಇದುವರೆಗೂ ನೀವು ನಿಮ್ಗೆ ಗೊತ್ತಿರೋ ಥರ ಬೆಂಗಳೂರಲ್ಲಿ ಫ್ಲಡ್ಡಿಂಗ್ ಆಗಿದೆ ಮೊನ್ನೆ ತಾನೇ. ಎಲ್ಲ ರೋಡುಗಳು ಬಂದಾಗಿದ್ದಾವೆ, ಮರಗಳು ಬಿದ್ದೋಗಿದೆ, ಜಡಿ ಮಳೆ ಬಂದಿದೆ. ಇಷ್ಟೆಲ್ಲ ಆದರೂ ಕೂಡ ನಾನು ನಿಮಗೆ ತೋರಿಸ್ತಾ ಇರೋದೇನೆಂದರೆ, ಇಲ್ಲಿ ನೋಡಿ, ನೀರೇ ಇಲ್ಲ. ಎಲ್ಲೋಯ್ತು ನೀರು? ಇಷ್ಟು ಮಳೆ ಬಂದರೂ ಕೂಡ ನೀರಿಲ್ಲಿ ಕಾಣಿಸ್ತಲ್ಲ, ಯಾಕೆ ಬರ್ತಾ ಇಲ್ಲ? ಯಾವ ಒಂದು ಮೀಡಿಯಾದವರು ತೋರಿಸಲ್ಲ, ಯಾವ ಮೀಡಿಯಾದವರು ಬಂದು ನಿಮಗೆ ಈ ವಿಷಯಗಳನ್ನು ಹೇಳೋದಿಲ್ಲ. ನೋಡಿ, ಇಷ್ಟು ದೊಡ್ಡ ಕೆರೆಗೆ ನೀರು ಇಲ್ಲಿ ಬಂದು ಶೇಖರಣೆ ಆದರೆ ನಿಮಗೆ ಎಷ್ಟು ತೊಂದರೆಗಳು ಕಡಿಮೆ ಆಗುತ್ತೆ. ಒಂದು ಮೊದಲನೇ ಬೆನಿಫಿಟ್ಟು ಏನಂತಂದರೆ, ಈ ನೀರು ಇಲ್ಲಿ ಶೇಖರಣೆ ಆದರೆ ಈ ಸುತ್ತಮುತ್ತಲಿನ ಒಂದು ಭೂಮಿಯಲ್ಲಿ ನೀರಿನ ಒಂದು ಮಟ್ಟ ಏನಿರುತ್ತೆ ಅದು ಏರ್ಕೊಂಡು ಬರುತ್ತೆ. ನೀವು ಎಷ್ಟು ಇಲ್ಲಿ ಎಲ್ಲ ಮನೆಯಲ್ಲೂ ಬೋರುಗಳಿದ್ದಾವೆ, ಎಲ್ಲ ಬೋರುಗಳಲ್ಲೂ ನೀರು ಸಿಗುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ಅದೊಂದು. ಎರಡನೇದು, ಮಳೆನ ಎಲ್ಲ ನೀರು ಬಂದು ಇಲ್ಲಿ ಶೇಖರಣೆ ಆದರೆ ನಿಮಗೆ ರೋಡುಗಳು ಕಿತ್ತೋಗೋದು, ರೋಡ್ನಲ್ಲಿ ಅವ್ಯವಸ್ಥೆ ಆಗೋದು, ನೀ ನೀರು ಒಂದು ಏರಿಯಾಗಳಿಗೆ ನುಗ್ಗೋದು, ಇದೆಲ್ಲ ಕಡಿಮೆ ಆಗುತ್ತೆ. ಆದರೆ ಈ ದೊಡ್ಡ ಒಂದು ಜಲಾಶಯದಂತಹ ಒಂದು ಕೆರೆಗೆ ಯಾಕೆ ನೀರು ಬರ್ತಾ ಇಲ್ಲ? ಯಾಕೆ ನೀರು ಬರ್ತಾ ಇಲ್ಲ? ಅದು ದೊಡ್ಡ ಪ್ರಶ್ನೆ. ನಾವು ಅದನ್ನು ನಾವು ಮೊದಲು ನಾವು ಯೋಚನೆ ಮಾಡಬೇಕು, ಯಾಕೆ ಬರ್ತಾ ಇಲ್ಲ ಅಂತಂದರೆ. ನಾನು ಇಲ್ಲಿ ಕೆಲವೊಂದಿಷ್ಟು ಪ ಪರಿಚಯ ಇರೋರ್ನೆಲ್ಲ ಕೇಳಿದಾಗ ಅವ್ರು ಹೇಳಿದ್ದೇನಂತಂದರೆ, ನೋಡಿ ಸರ್, ಮೊದಲು ತುಂಬ ನೀರು ಬರ್ತಾ ಇತ್ತು ಇಲ್ಲಿಗೆ. ಈ ನೀರು ಬರ್ತಾ ಇರುವಂತಹ ಒಂದು ಏನು ವ್ಯವಸ್ಥೆ ಇತ್ತು, ಆ ಅದು ಆ ಕಾಲುವೆ ಕಾಲುವೆಗಳಿದ್ವು. ಆ ಕಾಲುವೆಗಳೆಲ್ಲ ಮ ಏನೋ ಒಂದು ಏನು ಪ್ಲಾಸ್ಟಿಕ್ ತುಂಬಿಕೊಂತು ಅಥವಾ ಏನು ಇನ್ನೊಂದು ಏನೋ ಏನೋ ಒಂದಾಯಿತು, ಒಟ್ಟಿಗೆಲ್ಲ ಬಂದಾಗ್ಬಿಟ್ಟಿದ್ದಾವೆ. ಈ ನೀರು ಇಲ್ಲಿ ಬಂದು ಸೆಲೆಗೆ ಶೇಖರಣೆ ಆಗುವಂತಹ ಒಂದು ಏನು ವ್ಯವಸ್ಥೆ ಇತ್ತು, ಆ ಒಂದು ಕಾಲುವೆಗಳೆಲ್ಲ ಬಂದಾಗಿದ್ದಾವೆ. ಅದಕ್ಕೆ ಏನಾಗ್ತಾಯಿದೆ, ನೀ ಮಳೆ ಬಂದರೆ ನೀರೆಲ್ಲನೂ ಏನಾಗುತ್ತೆ, ಈ ಒಂದು ಕೊಳಚೆ ನೀರೇನಿದೆ ಆ ಕೊಳಚೆ ನೀರಿಗೆ ಹೋಗುತ್ತೆ, ಸರಿನಾ? ನೋಡಿ, ಯಾವುದೇ ಒಂದು ವ್ಯವಸ್ಥೆ ಆಗಲಿ, ಕೊಳಚೆ ನೀರು ಹೋಗೋದಕ್ಕಿರುವಂತಹ ವ್ಯವಸ್ಥೆ ಮಳೆ ನೀರನ್ನ ಹೆಂಗೆ ತಗೊಳುತ್ತೆ? ಅಲ್ಲಿ ಜಾಸ್ತಿ ಒಂದೇ ಸರಿ ವಾಲ್ಯೂಮ್ ಜಾಸ್ತಿ ಆದರೆ ಏನಾಗುತ್ತೆ, ಆ ನೀರೆಲ್ಲನೂ ಹೋಗ್ಬಿಟ್ಟು ಆ ಏನು ಮ್ಯಾನ್ಹೋಲ್ಸ್ ಏನಿದ್ದಾವೆ ಅಲ್ಲಿಂದ ಹೊರಗಡೆ ಬರ್ತವೆ, ಸರಿನಾ? ಅಲ್ಲಿಂದ ಹೊರಗಡೆ ಬಂದಾಗ ಏನಾಗುತ್ತೆ, ಅದೆಲ್ಲನೂ ರೋಡಿಗೆ ಬರುತ್ತೆ. ರೋಡಿಗೆ ಬಂದಿದ್ದು ಎಲ್ಲ ಕಡೆಗೂ ಏನೋ ಮನೆಗೆ ನುಗ್ಗುತ್ತೆ. ಮನೆ ನುಗ್ಗಿದಾದ್ಮೇಲೆ ಮನೆ ನುಗ್ಗಿದಾದ್ಮೇಲೆ ನಿಮಗೆ ತೊಂದರೆ ಕೊಡುತ್ತೆ. ಅಥವಾ ಏನಾಗ್ಬಿಡುತ್ತೆ, ರೋಡ್ಗಳಿಗೆ ಹೋಗ್ತವೆ. ಎಲ್ಲಾದ್ರೂ ಮರಗಳಿದ್ರೆ ಅದನ್ನು ಕೊರ್ಕೊಂಡು ಅವನ್ನ ಬೀಳಿಸ್ತವೆ, ಮನೆ ಮನೆಗಳು ಬೀಳ್ತವೆ. ಇಷ್ಟು ವ್ಯವಸ್ಥೆಗಳು ಅವ್ಯವಸ್ಥೆಗಳಾಗ್ತವೆ. ಆದರೆ ನಾವು ಮಾಡಬೇಕಾಗಿರೋದು ಏನು ವಿಷಯ, ಒಂದೇ ಒಂದು ವಿಷಯ ಅದು ಮಾಡಬೇಕಾಗಿರೋದು ಏನಂದರೆ, ಅಲ್ಲಿ ಬರುವಂತಹ ನೀರು ನೀಟಾಗಿ ಕಾಲುವೆಗಳಿಗೆ ಬರಬೇಕು. ಆ ಕಾಲುವೆಗಳು ಈ ಕೆರೆಗೆ ಕನೆಕ್ಟ್ ಆಗಿರಬೇಕು, ಸರಿನಾ? ಆ ಆ ಕಾಲುವೆ ಏನಿದೆ ಅದೆಲ್ಲೆಲ್ಲಿದೆ ಆ ಕಾಲುವೆಗಳು ಮೊದಲು ಕ್ಲಿಯರ್ ಆಗಬೇಕು. ಆ ಕ್ಲಿಯರ್ ಆಗಿ ಆ ನೀರು ಸ್ವಚ್ಛವಾದಂತಹ ಮಳೆ ನೀರು ನೋಡಿ ಬಹಳಷ್ಟು ಕುಡಿಬೋದು. ಹಂಗೇನೆ ನೀವು ಕರೆಕ್ಟಾಗಿ ಏನೋ ಎಲ್ಲೂ ನೆಲಕ್ಕೆ ಬೀಳ್ದಂಗೆ ಕಲೆಕ್ಟ್ ಮಾಡಿಕೊಂಡ್ರೆ ಆರಾಮಾಗಿ ಕುಡಿಬೋದು. ಅಂತಹ ಸ್ವಚ್ಛವಾದಂತಹ ನೀರು ನಾವು ಏನು ಮಾಡ್ತಾ ಇದ್ವಿ, ಅದನ್ನು ಕೊಳಚೆ ನೀರು ಮಾಡ್ತಾ ಇದ್ವಿ. ಕೊಳಚೆ ನೀರು ಮಾಡಿದಾಗ ಅದು ಅಯೋಗ್ಯವಾಗುತ್ತೆ, ಯೋ ಕುಡಿಯೋದಕ್ಕೆ ಅಯೋ ಯೋಗ್ಯವಾಗಿರಲ್ಲ ಅದು. ಆ ನೀರು ಏನಾಗುತ್ತೆ, ಅದು ಎಲ್ಲ ಕಡೆನೂ ಹರ್ಕೊಂಡೋಗಿ ಮನೆಗಳಿಗೆ ನುಗ್ಗಿ ಜನಗಳಿಗೆ ತೊಂದರೆ ಕೊಟ್ಟು, ಇದೆಲ್ಲ ಯಾಕೆ ಬೇಕು ಈ ವ್ಯವಸ್ಥೆ ಅವ್ಯವಸ್ಥೆ? ನಾನು ಹೇಳೋದೇನೆಂದರೆ, ಅಧಿಕಾರಿಗಳು ನೋಡಿ, ನೀವು ನೀವು ನಿಮ್ಮ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಒಂದು ವ್ಯವಸ್ಥೆಯನ್ನು ಸರಿ ಮಾಡಲಿಲ್ಲ ಅಂತಂದರೆ ಮುಂದಿನ ಕಾಲದಲ್ಲಿ ನಿಮ್ಮ ಮಕ್ಕಳಿಗೇನೆ ನಿಮ್ಮ ಮಕ್ಕಳಿಗೇನೆ ಕುಡಿಯೋಕೆ ನೀರಿರಲ್ಲ, ಹ್ಞೂ ಮೊಮ್ಮಕ್ಕಳಿಗೆ ನೀರಿರಲ್ಲ ಕುಡಿಯೋಕ್ಕೆ. ಇಲ್ಲಿ ವ್ಯವಸ್ಥೆ ಅಧೋಗತಿ ಆಗೋಗ್ಬಿಡುತ್ತೆ. ಹಾಂ, ಆಮೇಲೆ ಎಷ್ಟು ಕಷ್ಟ, ಲಕ್ಷಾನುಗಟ್ಟಲೆ ಜನಗಳು ದುಡ್ಡು ಖರ್ಚು ಮಾಡಿ ಮನೆಗಳು ಕಟ್ತಾರೆ. ಆ ಮನೆ ಕಟ್ಟಿದ್ದು ಅಲ್ಲಿ ಪಾಪ ಬಿದ್ದೋಗುತ್ತೆ, ಅವರು ನಿರಾಶ್ರಿತರಾಗ್ತಾರೆ. ಗೌರ್ಮೆಂಟುಗಳು ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ಗೌ ಏನು ಸರ್ಕಾರದವರು ಈ ಕಡೆ ಸ್ವಲ್ಪ ಗಮನ ಹರಿಸಿ. ಏನು ನನ್ನ ಒಂದು ಆಗ್ರಹ ಏನಪ್ಪ, ಏನಿಲ್ಲ, ಸಿಂಪಲ್. ಮಳೆ ನೀರು ಏನು ಬರುತ್ತೆ ಅವ್ರವ್ರ ಮನೆಯಲ್ಲೇ ಅವ್ರು ಹಿಂಗು ಗುಂಡಿಗಳು ಮಾಡ್ಕೋಬೇಕು, ಅದೊಂದು. ಅದು ಬಿಟ್ಟರೆ ಇನ್ನೂ ಯಥೇಚ್ಛವಾಗಿ ಮಳೆ ಬರುತ್ತೆ. ಯಾಕಂದರೆ ಬೆಂಗಳೂರಲ್ಲಿ ಎಷ್ಟು ಮಳೆ ಬರುತ್ತೆ ಅಂತಂದರೆ, ನೀವು ಇನ್ನೂ ಹೇಳ್ಬೇಕಾದ್ರೆ ಮೈಸೂರಿಗೆ ಕೊಡ್ಬೋದು, ಅಷ್ಟೊಂದು ಮಳೆ ಬರುತ್ತೆ. ನೀವು ಅಲ್ಲಿಂದ ತರಿಸ್ಕೊಂಡು ಇಲ್ಲಿ ಕಾವೇರಿ ನೀರನ್ನ ಕೊಡುವಂಥ ವ್ಯವಸ್ಥೆನೇ ಬೇಕಾಗಿಲ್ಲ, ಅಷ್ಟು ಮಳೆ ಬರುತ್ತೆ ನಮಗೆ. ವರ್ಷ ಪೂರ್ತಿ ಮಳೆ ಬರುತ್ತೆ ನಿಮಗೆ, ಮಾನ್ಸೂನಲ್ಲಿ ಬರುತ್ತೆ, ಹಿಂಗಾರಿನಲ್ಲಿ ಬರುತ್ತೆ, ಮಧ್ಯದಲ್ಲಿ ಬರುತ್ತೆ. ನೀವು ಒಂದಲ್ಲ ಒಂದು ರೀತಿಯಲ್ಲಿ ಮಳೆ ಈ ಕಡೆ ಕೇರಳದಿಂದ ಅಲೆಗಳು ಬಂದರೆ ಬರುತ್ತೆ, ಈ ಕಡೆ ಮದ್ರಾಸಿಂದ ಬಂದ್ರೂ ಅಲೆ ಬರುತ್ತೆ. ಎಲ್ಲೇ ಬಂದ್ರೂ ಇಲ್ಲೇ ಬರಬೇಕು, ಬೆಂಗಳೂರಲ್ಲೇ ಮಳೆ ಆಗಬೇಕು. ಇಷ್ಟು ಮಳೆ ಆದಾಗ ನಾವು ಯಾಕೆ ಬುದ್ಧಿವಂತಿಕೆಯಿಂದ ಬರುವಂತಹ ಒಂದು ನೀರನ್ನು ಶೇಖರಣೆ ಮಾಡಿಕೊಂಡು, ಈಗ ಕೆರೆಗಳಿದಾವ್ರಿ ನಮ್ಮ ಈಗಲೂ ಮುಚ್ಚೋದು ಮುಚ್ಚೋದು ಅದು ಬಿಟ್ಬಿಡಿ, ಮುಚ್ಚೋಗಿರೋದು ಬಿಟ್ಬಿಡಿ, ಇರೋ ಕೆರೆಗಳನ್ನಾದ್ರೂ ನೀವು ಫಿಲಪ್ ಮಾಡಿರಿ, ಅಷ್ಟಾದರೂ ಮಾಡ್ಬೋದಲ್ವ? ಆ ನೀರನ್ನು ನೀವು ನೀಟಾಗಿ ಇದು ಮಾಡಿಕೊಂಡ್ರೆ ನಾವು ಏರಿಯಾಗಳಿಗೆ ಅಂದರೆ ಜನ ವಾಸಿಸುವಂತಹ ಆ ಒಂದು ಜಾಗಗಳಿಗೆ ನುಗ್ಗೋದನ್ನು ತಡಿಬೋದು. ಈಗ ಈ ನೀರು ಏನು ಮಾಡುತ್ತೆ, ಹೋಗೋ ಜಾಗದಲ್ಲಿ ಹೋಗಲಿಲ್ಲ ಅಂತಂದರೆ ರೋಡ್ಗಳು ಕಿತ್ತೋಗ್ತವೆ. ನೀವು ಎಷ್ಟು ವರ್ಷಕ್ಕೆ ನೀವು ಇಪ್ಪತ್ತು ಸರಿ ರೋಡ್ ಹಾಕ್ತೀರಿ, ಆ ಇಪ್ಪತ್ತು ಸರಿ ಹಾಕಿದ್ರೂ ಅವು ಮತ್ತೆ ಕಿತ್ತೋಗ್ತವೆ. ಯಾಕೆ ಅಂತಂದರೆ ನೀರು ಹೋಗೋಕ್ಕೆ ವ್ಯವಸ್ಥೆ ಮಾಡಿಲ್ಲ. ನೀರು ಅನ್ನೋದು ಎಷ್ಟು ಒಳ್ಳೆಯದು ಅಷ್ಟೇ ಎಲ್ಲದಕ್ಕೂ ಇದೊಂಥರ ಕೊರ್ಕೊಂಡೋಗ್ಬಿಡತ್ತೆ. ನೀರಿನ ಮುಂದೆ ನಾವು ಯಾರನ್ನೂ ನಾವು ಯಾರನ್ನೂ ತಡೆಯೋಕ್ಕಾಗೋದಿಲ್ಲ, ನಾವು ಯಾರೂ ಅದನ್ನು ರೆಸಿಸ್ಟ್ ಮಾಡೋಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ನಾವೆಲ್ಲರೂ ಒಂದಿಷ್ಟು ವಿಷಯಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಏನಪ್ಪ ಅಂತಂದರೆ, ದಯವಿಟ್ಟು ಈ ಕಡೆಗೆ ಸ್ವಲ್ಪ ಗಮನ ಹರಿಸಿ, ಇರುವಂತಹ ನೀರು ಏನಿದೆ ಆ ಒಂದು ನೀರನ್ನು ನಾವು ಕರೆಕ್ಟಾಗಿ ಬಳಸ್ಕೊಳ್ಳೋಣ. ಈ ಮಳೆ ಪ್ರಕೃತಿಯ ಪ್ರಕೃತಿದತ್ತವಾಗಿ ಬರುವಂತಹ ಮಳೆ ನೀರನ್ನ ಕರೆಕ್ಟಾಗಿ ಸ್ವಚ್ಛವಾದಂತಹ ನೀರನ್ನ ಈ ಕೆರೆಗಳಿಗೆ ಬಂದು ಅಲ್ಲಿ ಏನು ಶೇಖರಣೆ ಆಗುವಂತಹ ಒಂದು ವ್ಯವಸ್ಥೆ ಮಾಡಿಕೊಂಡ್ರೆ ನಾವು ಬುದ್ಧಿವಂತರಾಗ್ತೀವಿ ಮತ್ತು ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ಒಂದು ಏನಿದೆ ನಾನು ಈ ಬ್ಲಾಗ್ನ ನಿಲ್ಲಿಸ್ತಾ ಇದ್ದೀನಿ. ಏನು ನನ್ನ ಒಂದು ಕೊನೆಯ ಒಂದು ಟೇಕ್ ಹೋಮ್ ಮೆಸೇಜ್ ಏನಂದರೆ, ಯಾವ್ದ್ಯಾವ್ದು ಈ ಕೊತ್ತನೂರು ಕೆರೆ ಆಗಲಿ ಯಾವುದೇ ಕೆರೆ ಆಗಲಿ, ಆ ಕೆರೆಗೆ ಮಳೆ ನೀರು ಬಂದು ಶೇಖರಣೆ ಆಗುವಂತಹ ಒಂದು ವ್ಯವಸ್ಥೆ ಮಾಡಿ, ಕೊಳಚೆ ನೀರು ಕೊಳಚೆ ನೀರು ಹೋಗಲಿ, ಅದು ಊರೊರಗೆ ಹೋಗಿ ಅದಕ್ಕೆ ಒಂದು ಏನು ಪ್ಯೂರಿಫಿಕೇಷನ್ ವ್ಯವಸ್ಥೆನೋ ಅಥವಾ ಅದನ್ನು ಸರಿ ಮಾಡುವಂಥ ವ್ಯವಸ್ಥೆನೋ ನಾವು ಮಾಡ್ಕೋಬೇಕು. ಅದನ್ನು ಅದು ಮಾಡಿದಾಗ ಅದರಲ್ಲೂ ಬರುವಂತಹ ನೀರನ್ನ ನಾವು ನಾವು ರೀಸೈಕ್ಲಿಂಗ್ ಮಾಡಿಕೊಂಡು ನಾವು ಬಳಸ್ಕೋಬೋದು. ಸೊ ಇಷ್ಟು ನಾನು ಹೇಳ್ತಾ ಇವತ್ತು ನಾನು ನಿಮಗೆ ಧನ್ಯವಾದಗಳು ಹೇಳ್ತೀನಿ. ಯಾರ್ಯಾರು ಅಧಿಕಾರಿಗಳು ರಿಲೇಟಿವ್ಸ್ ಇದ್ದೀರಿ ಅಥವಾ ಫ್ರೆಂಡ್ಸ್ಗಳಿದ್ದೀರಿ ಅಥವಾ ನೀವು ಮಿನಿಸ್ಟ್ರುಗಳು ಯಾರಿದ್ದೀರಿ, ಸ್ವಲ್ಪ ಈ ಕಡೆ ಗಮನ ಹರಿಸಿ. ಯಾಕಂದರೆ ನಾವು ಏನೇನೋ ಮಾಡೋದಕ್ಕಿಂತ ಇಷ್ಟು ಚಿಕ್ಕದಂದರೆ ನೀರು ಬರೋ ಪ್ರಕೃತಿ ದತ್ತವಾಗಿ ಬರುವಂತಹ ನೀರನ್ನ ಕರೆಕ್ಟಾಗಿ ಕೆರೆಗಳಲ್ಲಿ ಶೇರ ಶೇಖರಣೆ ಆಗೋಂಗೆ ಮಾಡಿಕೊಂಡ್ರೆ ಅದರಷ್ಟು ದೊಡ್ಡ ಉಪಕಾರ ಇನ್ಯಾವುದೂ ಇಲ್ಲ ಅಂತ ಹೇಳ್ತಾ ಇವತ್ತು ನಾನು ನಿಲ್ಲಿಸ್ತಾ ಇದ್ದೀನಿ.